ಕೃಷ್ಣ ಸರಿಗೆ ಎಷ್ಟು ಖುಷಿ ಇದೆ ಅಂತ ಹೇಳಿ, ಸಿನಿಮಾದ ಬಗ್ಗೆ ಅವರ ಎಕ್ಸ್ಪೆಕ್ಟೇಷನ್ ಹೇಗಿದೆ ಅಂತ ಹೇಳಿ.
ಬೋತ್ ಆಫ್ ಅಸ್, ನಾವಿಬ್ಬರು we are not dramatic at all. Krishna first of all ಇದ್ರ ಬಗ್ಗೆ ಏನು ಅಂದರೆ, ಹೆಲ್ತ್ ಅಂತ ಬಂದಾಗ, ಬಾಡಿ ಅಂತ ಬಂದಾಗ, you take a call. You want to go promote a film, you go promote a film. ನನಗೆ ಯಾವತ್ತೂ ಮತ್ತೊಂದು ಅಂದರೆ ಏನು ಹೇಳಿದ್ದೇ ಗೊತ್ತಿಲ್ಲ ನನಗೆ. ಸಿ, because ಇಬ್ಬರೂ ಒಂದೇ ಥಾಟ್ ಪ್ರೊಸೆಸಲ್ಲಿ ಇರ್ತೀವಿ. ಸಿನಿಮಾ ಅಂತ ಬಂದಾಗ he also thinks it's my responsibility, ಜವಾಬ್ದಾರಿ ಅಂತ ಆಗುತ್ತೆ. ಇವಾಗ ಅಂದರೆ I think I had all the right reasons ಆಗಲ್ಲ ಅಂತ ಹೇಳೋದಕ್ಕೆ. But I should definitely appreciate my family who's there behind, because the family ಇಲ್ಲಾಂದರೆ ನನ್ನ ಮಗುನ ಬಿಟ್ಟು ಬರೋಕ್ಕೂ ಆಗೋದು ಇಲ್ಲ. ಸಮ್ಟೈಮ್ಸ್ ಕೃಷ್ಣ ಇದ್ದಾರೆ, ನಮ್ಮ ತಾಯಿ ಇದ್ದಾರೆ, ಕೃಷ್ಣನೂ ಶೂಟ್ ಮಾಡ್ತಾ ಇದ್ದಾರೆ. ಸೊ ಬಟ್ ಸಿನಿಮಾ ಅಂತ ಬಂದಾಗ ಇದು ಅಂದರೆ it's life. ಸಿನಿಮಾಯಿಂದ ದೂರ ನಾವು ಹೋಗೋಕೆ ಅಸಾಧ್ಯ ಅದು.
ಖಂಡಿತ.
ಸಿನಿಮಾ ಮಾಡೋದು ನಮಗೆ 50% ಕೆಲಸ ಆದರೆ ಇನ್ನು 50% ಸಿನಿಮಾ ಪ್ರಮೋಟ್ ಮಾಡೋದು. ಸೊ ಹಾಗಾಗಿ there is no looking back.
Okay, ನಾನೀಗ ಪ್ರೇಕ್ಷಕಳು ಮ್ಯಾಮ್, 22ನೇ ತಾರೀಕಿಗೆ ನನಗೆ ಸಿನಿಮಾ ನೋಡಬೇಕು ಅಂತ ಆಸೆ ಇದೆ, ಬಟ್ ನಾನು ಯಾಕೆ ನೋಡಬೇಕು ಅಂತ ನಿಮ್ಮ ಕಡೆಯಿಂದ ಹೇಳೋದಾದ್ರೆ?
ಸಿ, ನೋಡ್ತಾರೆ ಅನ್ಸುತ್ತೆ. ಅಂದರೆ ಈಗ ನೀವೇ ಒಬ್ಬರು ಆಡಿಯನ್ಸ್ ಆಗಿ ನಿಮ್ಗೆ ಅನ್ಸುತ್ತೆ, ಓ Aaram Aravinda Swamy ಟೈಟಲ್ ಚೆನ್ನಾಗಿದೆ, ಫ್ರೆಶ್ ಕಾಂಬಿನೇಷನ್ನು, ಟ್ರೈಲರ್ ಚೆನ್ನಾಗಿದೆ, ನೋಡೋಣ, ಇನ್ನೊಂದು ಮಜಾ ಇರ್ಬೋದು, ಅಷ್ಟೇ ಬೇಕಾಗಿರೋದು ನಮಗೆ. That's the thought, that should be the thought, and ಆ ಥಾಟ್ ಜನರಲ್ಲಿ ಇದೆ ಅಂತ ನನಗೆ ಅನ್ಸುತ್ತೆ ಈ ಸತಿ ನೋಡಿ.
ಎಸ್ ಮ್ಯಾಮ್, ನಿಮ್ಮ ಕಡೆಯಿಂದ ನಾವು ಯಾಕೆ ನೋಡಬೇಕು ಅಂತ ಹೇಳಿ ಈ ಸಿನಿಮಾ ಅಂಥದ್ದೇನು ಸಿಗುತ್ತೆ ಅಂತ ಹ್ಯಾಂಗ್ ಓವರ್ ಏನಿರುತ್ತೆ ನಮಗೆ?
ಸಿ, ನನಗೆ ಅಂತ ಒಂದು ಪುಟ್ಟ ಸಣ್ಣ ಕ್ರೌಡ್ ಇದೆ, ಅವ್ರು ಬಂದು ನೋಡೇ ನೋಡ್ತಾರೆ.
ಹೌದು,
ಓಕೆ, ನನಗಂತ ನಾ ಮಾಡಿರೋ ಸಿನಿಮಾಗಳಿಂದ ಅನೀಶ್ ಸಿನಿಮಾ ಅಂದರೆ ಮಾಡ್ತಾನೆ, ಈ ಥರ ಒಂದು ಪುಟ್ಟ ಕ್ರೌಡ್ ಬಂತೆ. ಈ ಸರಿ ಆ ಪುಟ್ಟ ಕ್ರೌಡು ಅವ್ರು ಬಂದು ಹೇಳ್ತಾರೆ ನಿಮ್ಗೆ ಯಾಕೆ ನೋಡಬೇಕು, ಏನಕ್ಕೆ ಈ ಸಿನಿಮಾ ಎಷ್ಟು ಮಜಾ ಕೊಟ್ಟಿದೆ ಅನ್ನೋದು. ಸೊ ಅದನ್ನು ಬಿಲೀವ್ ಮಾಡ್ತೀನಿ ನಾನು. ನನ್ನ ಮಾತೆಲ್ಲವೂ ಸ್ವಾರ್ಥ.
ಸೂಪರ್.
ಸೊ ನನ್ನ ಮಾತೆಲ್ಲವೂ ಸ್ವಾರ್ಥ. ನನ್ನನ್ನು ಕೇಳಿದೆ, ತುಂಬ ಅದ್ಭುತ, ಮೊನ್ನೆ ನೈಟೆಲ್ಲ ಕಷ್ಟಪಟ್ವಿ ಎಲ್ಲವೂ ಹೇಳ್ತೀನಿ. ನನ್ನ ಮಾತೆಲ್ಲವೂ ಸ್ವಾರ್ಥ, ನನ್ನದು ಬಿಲೀವೇ ಮಾಡಬೇಡಿ. ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ಒಬ್ಬರು ನೋಡಿರ್ತಾರಲ್ಲ, ಅವ್ರ ಮಾತು ಬಿಲೀವ್ ಮಾಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.